ಫ್ರೆಂಡ್ಸ್, ಇವಾಗ ಅಂಗಡಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿಗೆ ಅಂತಂದ್ರೆ ಟೈಲ್ಸ್ ತರಬೇಕಿತ್ತು, ಪಾರ್ಕಿಂಗ್ ಟೈಲ್ಸು. ಹಂಗೆ ಒಂದೇ ಸಲ ಇವಾಗ ಮನೆಗೆ ಹೋದ್ರೆ ಲೇಟ್ ಮಾಡ್ಬಿಡ್ತೀವಿ, ಅಲ್ಲಿ ಕುತ್ಕೊಂಡು ಫೋನ್ ನೋಡ್ಕೊಂಡು ಟಿಫನ್ ಮಾಡ್ಕೊಂಡು ಅಂತ ಲೇಟ್ ಆಗುತ್ತೆ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು ಹಂಗೇನೆ ಅಂಗಡಿ ಮುಗಿಸ್ಕೊಂಡೆ ಹೋಗಿ ಬರೋಣ. ಮತ್ತೆ ಹೆಂಗೂ ದೊಡ್ಡ ಗಾಡಿನೇ ತಗೊಂಡೋಗ್ಬೇಕು ಟೈಲ್ಸ್ ತರಕ್ಕೂ, ಕಾರಲ್ಲಿ ಹೋಗಿ ತರಕ್ಕಾಗಲ್ಲ, ಕಾರಲ್ಲಿ ಇಟ್ಕೊಂಡ್ ಬರೋಕ್ಕಾಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಆ ಟಾಟಾ ಏಸಿಲಿ ಹೋಗೋಣ ಅಂದ್ಬಿಟ್ಟು ಹಿಂಗೆ ಅಂಗಡಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಇವಾಗ ಬರೀ ಟೈಲ್ಸ್ ಮಾತ್ರ ಎಲ್ಲಾನು ತಂದು ಎಲ್ಲಾ ಕೆಲಸ ಆಗಿದೆ. ಟೈಲ್ಸ್ ಮಾತ್ರ, ಪಾರ್ಕಿಂಗ್ ಟೈಲ್ಸ್ ಮಾತ್ರ ಬೇಕಿತ್ತು ಫಿಟ್ಟಿಂಗ್ಸ್ ಮಾಡಿಸಕ್ಕೆ. ಸರಿ ಅಂದ್ಬಿಟ್ಟು ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಹಂಗೆ ಎಳ್ನೀರ್ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಸಿದೀವಿ. ನೋಡಿ ಇಲ್ಲೇ ಎಲ್ಲ ಬೆಳೆದಿರೋದು ಯಾವ ಥರ ಐತೆ ಬಿದಿರು ಕರಳೆ. ಅಜ್ಜಿ, ಎಷ್ಟಿದು ಪೀಸ್ ಲೆಕ್ಕನ ಏನು?
ಪೀಸ್ ಲೆಕ್ಕ.
ಎಷ್ಟು?
ಪೀಸ್ ಐವತ್ತು ರೂಪಾಯಿ, ಜೊತೆ ನೂರು ರೂಪಾಯಿ.
ಜೊತೆ ನೂರು ರೂಪಾಯಿ, ಪೀಸ್ ಐವತ್ತು ರೂಪಾಯಿ. ಚಿಕ್ಕದು ಅಷ್ಟೇ, ದೊಡ್ಡದು ಅಷ್ಟೇನಾ? ಸೀತಾಫಲ ಹೆಂಗೆ ಕೆ ಜಿ ಲೆಕ್ಕನ ಇದು? ನೈ ಸೀತಾಫಲ ತಗೊಳ್ಳ. ಸ್ಟಾರ್ ಫ್ರೂಟು ಇಷ್ಟ, ಆದರೆ ಗಂಟಲು ನೋವು. ಅವರೇಕಾಯಿ ಅಂತೂ ನಮ್ಮ ಮನೇಲೆ ಐತೆ ಚೆನ್ನಾಗಿರೋದು. ನೋಡೋಣ, ಬಿದಿರು ಕಳೆ ನಮ್ಮ ಅಮ್ಮ ಕೇಳಿ ತೊಳೋಣ. ನೀರು ಕುಡಿದು ಬಿದಿರು ಕಳೆ ತಾಳೋಣ ಅಂತ ಕೇಳಿದೆ ನಮ್ಮ ಮನೆಯವ್ರನ್ನ, ಅದು ಬಲ್ತ್ಬಿಟ್ಟೈತಂತೆ, ಇನ್ನೂ ಸ್ವಲ್ಪ ಎಳೆದಿರ್ಬೇಕು ಅಂತಾನು. ಮತ್ತೆ ಕ್ಲೀನ್ ಮಾಡೋದೆಲ್ಲನೂ ಸ್ವಲ್ಪ ಕಷ್ಟ, ಫ್ರೀ ಆಗಿರ್ಬೇಕು ಅದಕ್ಕೆಲ್ಲ ಟೈಮು. ವಾಶ್ ಮಾಡೋದು ಅಷ್ಟೇ, ಆರು ಏಳು ಸಲ ವಾಶ್ ಮಾಡ್ಬೇಕು ಅದನ್ನ. ಚೆನ್ನಾಗಿರುತ್ತೆ ಸಾಂಬಾರು. ನೋಡೋಣ, ನಮ್ಮ ಮಂಡಿ ಹತ್ರನೇ ಬರುತ್ತೆ, ಬಂದಾಗ ತಗೊಂಡೋಗಿ ಮಾಡ್ಬೇಕು. ವರ್ಷಕ್ಕೆ ಒಂದ್ಸಲನಾದ್ರೂ ಬಿದಿರು ಕಳೆ ತಿನ್ಬೇಕಂತೆ. ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ, ಸೀಸನ್ ಅಲ್ಲಿ ಮಾಡ್ತೀವಿ ಅದನ್ನ. ಈ ವರ್ಷ ಮಾಡಿಲ್ಲ ಇನ್ನು, ಅದಕ್ಕೆ ನೋಡ್ದೆ ತಾಳೋಣ ಅಂದ್ರೆ ಅದು ಬಲ್ತ್ಬಿಟ್ಟೈತ್ ಬೇಡ ಅಂತಂದ್ರು. ಸರಿ ಅಂದ್ಬಿಟ್ಟು ಬರೀ ಎಳ್ನೀರ್ ಕುಡಿದ್ಬಿಟ್ಟು ಬಂದು. ಬೆಳಗ್ಗೆ ಬೆಳಗ್ಗೆನೆ ಟಿಫನ್ ಮಾಡಿಲ್ಲ ಇನ್ನು, ಬರೀ ಎಳ್ನೀರ್ ಕುಡಿದ್ಕೊಂಡು ಹೋಯ್ತಾ ಇರೋದಷ್ಟೇ. ನಮ್ಮ ಮನೆಯವ್ರು ಏನು ಮಾತಾಡಲ್ಲ, ಅವ್ರು ಮಾತೇ ಬರ್ತಾ ಇಲ್ಲ. ಮಾತ್ ನಾನು ಫೋನ್ ಆನ್ ಮಾಡಿದ ತಕ್ಷಣ ನಮ್ಮ ಮನೆಯವ್ರು ಮಾತಾಡಲ್ಲ ಪಾಪ. ಎಷ್ಟು ರೆಸ್ಪೆಕ್ಟ್ ನನ್ನ ಮೇಲೆ ಅಂದ್ರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಹ್ಮ್, ಬನ್ನಿ ಹೋಗಿ ಟೈಲ್ಸ್ ತಗೊಂಡ್ ಬರೋಣ. ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಒಂದು ಸೆರಾಮಿಕ್ ಶಾಪ್ ಇತ್ತು, ಕಲೆಕ್ಷನ್ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಬಂದು. ಜಾಸ್ತಿ ಏನು ನಮಗೆ ಐಟಮ್ಸ್ ಬೇಕಾಗಿಲ್ಲ, ಜಸ್ಟ್ ಪಾರ್ಕಿಂಗ್ ಟೈಲ್ಸು ಮತ್ತು ಅಂಗಡಿ ಮನೆದು ಫ್ಲೋರಿಂಗ್ ಟೈಲ್ಸ್ ಮಾತ್ರ ಬೇಕಿತ್ತು. ಅದನ್ನು ತಂದಿರಲಿಲ್ಲ. ಪೂರ್ತಿ ನಮ್ಮ ಮನೆದು ಕೆಲಸ ಎಲ್ಲ ಆಗಿದೆ ಆಲ್ಮೋಸ್ಟ್, ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ. ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂತ ಅನ್ನಿಸ್ತು ಅಂದ್ಬಿಟ್ಟು ಬಂದು ನೋಡ್ತಾ ಇರ್ಬೋದು. ಕಲೆಕ್ಷನ್ ಏನೋ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಮನೆ ಔಟ್ ಸೈಡ್ಗೆ ಹಾಕ್ಸಕ್ಕಲ್ಲ, ಚೆನ್ನಾಗಿದೆ. ನಂಗೆ ಅದು ತುಂಬ ಇಷ್ಟ ಆಯ್ತು, ತುಂಬ ಚೆನ್ನಾಗಿದೆ. ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಪ್ರೈಸ್ ರೇಂಜು ಗೊತ್ತಿಲ್ಲ, ನೋಡೋಣ. ಕ್ಲ್ಯಾಡಿಂಗ್ ನೋಡಿ, ಕಲ್ ಕ್ಲ್ಯಾಡಿಂಗ್ ಇದನ್ನು ಮಾಡಿಸಿದೀವಿ ನಾವು, ಸ್ಟೋನ್ ಕ್ಲ್ಯಾಡಿಂಗು ನಮ್ಮ ಮನೆಗೆ ಮಾಡಿಸಿದೀವಿ. ಯಾವ್ದು ಗೊತ್ತಾ ನಮ್ಮ ಮನೆಗೆ ಮಾಡಿಸಿರೋದು ಇದು, ಅದು ನಮ್ಮ ಮನೆಗೆ ಮಾಡಿಸಿರೋ ಫ್ರಂಟಿಗೆ. ಇದು ಎಲ್ಲ ಕಿಚನ್ಗೆ ಚೆನ್ನಾಗಿದೆ. ಇದೆಲ್ಲ ನೋಡಿ ವಿಟ್ರಿಫೈಡ್ ಟೈಲ್ಸು ಫ್ಲೋರಿಂಗ್ಗೆ, ಇದು ಕಿಚನ್ಗೆ ಅಂತ ಅನ್ಸುತ್ತೆ, ಚೆನ್ನಾಗೈತೆ. ಇದು ವಾಶ್ ಬೇಷನ್ ಬ್ಯಾಕ್ ವಾಲ್ ಬರುತ್ತಲ್ಲ ಅದು ನಮಗೆ ಬೇಕಾಗಿರೋದು ನೋಡೋಣ ಈಗ ಫ್ಲೋರಿಂಗ್. ಆ ಬಂದೆ. ಸ್ವಲ್ಪ ಡಾರ್ಕ್ ಕಲರ್ ಬೇಕು ನಮಗೆ. ಹಾಂ, ಆ ಥರದ್ದಲ್ಲ ಅಪ್ಪಿ, ಡಬಲ್ ಶೇಡ್ ಇರುತ್ತಳಣ. ಇದು ಬಸ್ಲು ಮನೆಗೆ ಹಾಕೋ ಥರ ಐತೆ. ಇದರಲ್ಲಿ ಬ್ಲೂ ಬಂದಿರ್ಬೇಕು ನಮಗೆ, ಈ ಥರದ್ರಲ್ಲಿ ಬ್ಲೂ ಡಾರ್ಕ್ ಕಲರ್.
ಇಲ್ಲಿ ನೋಡಿದ್ದು
ನಮ್ಮ ಗ್ರಾನೈಟ್ ಅವ್ರ ಹತ್ರ ಮಾತಾಡ್ತಾವ್ರೆ ನವೀನ್ ಅವ್ರು, ಒಪ್ತಾ ಇಲ್ಲ ಯಾವುದೂ ಕಲರ್ಸು ನೋಡ್ತಾವ್ರೆ, ವಿಡಿಯೋ ಕಾಲ್ ಮಾಡಿ ತೋರಿಸ್ತಾವ್ರೆ ಯಾವ್ದು ತರಬೇಕು ಅಂತ ಅಂದ್ಬಿಟ್ಟು.
भैया वो बोलता है ट्वेल्व एम एम का ऊपर बोलता है।
ಅವರು ಕಲರು ಫ್ಲೋರಿಂಗುಗೆ ಮತ್ತು ವಾಲ್ಗೆ ಹಾಕ್ಸಿರೋದು ಎರಡು ಮ್ಯಾಚ್ ಆಗಬೇಕಲ್ಲ, ಅದನ್ನು ನೋಡ್ತಾವ್ರೆ. ಇದು ನೋಡಿ ವಾಶ್ರೂಮ್ಗೆ, ವಾಶ್ ಬೇಷನ್ ವಾಶ್ರೂಮ್ಗೆ ಕಲೆಕ್ಷನ್ ಏನೋ ಚೆನ್ನಾಗೈತೆ. ಏನಂತೆ?
फोटो फोटो डालता देखो, फोटो डालता देखो अभी बराबर फोटो डालता देखो अभी।
ಸಿಕ್ಕಾಪಟ್ಟೆ ಹೊಟ್ಟೆ ಅಂತೂ ಹಸ್ತಿತ್ತು. ಮನೆಗೆ ಹೋಗಿಲ್ಲ ಅಲ್ವಾ ನಾಷ್ಟ ಮಾಡೋಕ್ಕೆ, ಡೈರೆಕ್ಟ್ ಅಂಗಡಿ ಮುಗಿಸ್ಕೊಂಡು ಹೀಗೆ ಬಂದು ಟೈಮ್ ಆಗುತ್ತೆ ಮನೆಗೆ ಹೋಗಿ ಟಿಫನ್ ಎಲ್ಲ ಮಾಡಿ ತಿಂದು ಬರೋಷ್ಟರಲ್ಲಿ ಅಂತ. ನವೀನ್ ಇಲ್ಲೊಂದು ಕಡೆ ದೋಸೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ತಿನ್ನೋಣ ಅಂತ ಅಂತ ಹೇಳಿದ್ರು. ಇಲ್ಲೇ ರೋಡ್ ಸೈಡಲ್ಲಿ ತುಂಬಾ ಚೆನ್ನಾಗಿತ್ತು, ಎಷ್ಟೊಂದು ಜನ ತಿಂತಾಯಿದ್ರು ಕೂಡ. ಸರಿ ಆಯಿತು ಅಂದ್ಬಿಟ್ಟು ನಾವು ಟ್ರೈ ಮಾಡೋಣ ಅಂತ ಬಂದು ಚೆನ್ನಾಗಿತ್ತು. ನಾನು ದೋಸೆ ತೊಗೊಂಡೆ, ನವೀನು ದೋಸೆ ಮತ್ತು ಆ ಫ್ರೈಸ್ ಏನೋ ತೊಗೊಂಡ್ರು. ತಿಂತಾ ಇದ್ದೀವಿ, ನೋಡ್ತಾ ಇರ್ಬೋದು. ಈ ಥರ ಹೊರಗಡೆ ಬಂದಾಗ ಟೈಮೆಲ್ಲನೂ ನೋಡಿಕೊಂಡು ಮತ್ತು ಹೋಟ್ಲುಗಳೆಲ್ಲ ನೋಡ್ಕೊಂಡು ಕುತ್ಕೊಳ್ಳಲ್ಲ, ಎಲ್ಲಿ ನಮ್ಗೆ ಇಷ್ಟ ಆಗುತ್ತೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅಲ್ಲಿ ತಿಂಡಿನ ತಿಂತೀವಿ ಇದೇ ಥರ. ಫ್ರೆಂಡ್ಸ್, ಟಿಫನ್ ತಿಂದಾಯಿತು. ಇಲ್ಲೇ ರೋಡ್ ಸೈಡಲ್ಲಿ ದೋಸೆ ಕ್ಯಾಂಪ್ ಥರ ಮಾಡ್ತಾರಲ್ಲ, ಅಲ್ಲಿ ತಿಂದಿದ್ದು ಚೆನ್ನಾಗಿತ್ತು ಟೇಸ್ಟು. ಅಲ್ಲಿ ಇಲ್ಲಿ ಅಂತ ಏನಿಲ್ಲ, ಹೊರಗಡೆ ಬಂದಾಗ ತುಂಬ ಹೈಫೈ ಆಗೂ ಇರ್ತೀವಿ, ತುಂಬ ಲೋಕಲ್ ಆಗೂ ಇರ್ತೀವಿ, ಎಲ್ಲ ಥರನೂ adjust ಆಯ್ತೀವಿ. ಟೈಮಿಗೆ ಸರಿಯಾಗಿ ಯಾವ ಥರ ಅಂತ ಸಿಗುತ್ತೆ ಆವಾಗ ತಿಂದ್ಬಿಡೋದಷ್ಟೇ. ಚೆನ್ನಾಗಿತ್ತು. ಪಲಾವು ತೊಗೊಂಡಿದ್ರು ನವೀನು, ದೋಸೆ ಮಸಾಲೆ ದೋಸೆ ತೊಗೊಂಡಿದ್ದೆ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು. ಇಬ್ರದ್ದು ಟಿಫನ್ ಆಯಿತು. ಟೈಲ್ಸ್ ಬಂದು ಅಲ್ಲಿ ಕಲರ್ ಇಷ್ಟ ಆದರೆ ಪ್ರೈಸ್ ಇಷ್ಟ ಆಗಲಿಲ್ಲ. ಮಾಮೂಲಿ ನಾವು ಎಲ್ಲಾನು ಟೈಲ್ಸ್ ತಂದ್ವಲ್ಲ, ಅಲ್ಲಿಗೂ ಇಲ್ಲಿಗೂ ಟ್ವೆಂಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟ್ಗೆ. ನಮಗೆ ಪಾರ್ಕಿಂಗ್ ಟೈಲ್ಸ್ ಬೇಕಾಗಿರೋದು ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕು. ಅಲ್ಲಿಗೆ ಎಷ್ಟು ಜಾಸ್ತಿ ಆಗುತ್ತಪ್ಪಿ? ಒಂದು ಮೂರ್ ನಾಲ್ಕು ಸಾವಿರ ತನಕನೂ ದುಡ್ಡು ಜಾಸ್ತಿ ಆಗುತ್ತೆ. ನಾವು ಮೊದಲು ತಂದಿದ್ವಲ್ಲ ಅಲ್ಲಿನೇ ತಗೊಳ್ಳೋಣ ಅನ್ಬಿಟ್ಟು ಅದು ಹೋಲ್ಸೇಲ್ ಗೋಡನ್ನು ತೋರಿಸ್ತೀನಿ ನಿಮ್ಗೆ. ಯಾರಿಗಾದ್ರೂ ಬೇಕು ಅಂತಂದ್ರೆ ನೀವು ತಗೋಬೋದು. ಫುಲ್ಲು ಹೋಲ್ಸೇಲ್ ಪ್ರೈಸ್ ಕೊಡ್ತಾರೆ ಗೋಡನ್ನು, ಕಡಿಮೆ ರೇಟು. ಕಡಿಮೆ ರೇಟು ಅಂತಂದ್ರೆ ರೀಸನಬಲ್ ಪ್ರೈಸ್, ಚೆನ್ನಾಗಿದೆ. ಏನೋ ಟಿಫನ್ ಚೆನ್ನಾಯ್ತಾ? ಚೆನ್ನಾಗಿ ನಮ್ಮ ಮನೆಯವ್ರಿಗೆ ಇಷ್ಟ ಆಯ್ತು, ನನಗೂ ಇಷ್ಟ ಆಯ್ತು. ನಾನು ಯಾವಾಗ್ಲೂ ಆ ಥರ ಎಲ್ಲಾದ್ರೂ ರೋಡ್ ಸೈಡ್ ತಿನ್ನೋಣ ಅಂತಂದ್ರೆ ತಿನ್ನಲ್ಲ ಅಂತ ಹೇಳ್ತೀನಿ, ನಮ್ಮ ಮನೆಯವ್ರು ಬೈತಾರೆ, ಎಲ್ಲೇ ಚೆನ್ನಾಗಿರ್ತೈತೆ ಅಲ್ಲಿ ತಿನ್ಬೇಕು ಅದಕ್ಕೆ ಏನು ಅಂತ ಅಂದ್ಬಿಟ್ಟು. ಆದ್ರೆ ಎಲ್ಲಾದ್ರೂ ಸರಿ adjust ಆಗ್ ಆಗ್ಬಿಡ್ತೀನಿ ಬೇಗ.
ಇವಾಗ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ವಿ. ನಮ್ಮ ಮನೇಲಿ ಬೈತಾ ಇದ್ರು, ಕಾರ್ ತರ್ಬೇಕಿತ್ತು, ಕಾರಲ್ಲಿ ಹೋಗ್ಬಿಟ್ಟು ಹಂಗೇನೆ ಹೇಳ್ಬಿಟ್ಟು ಬೇರೆ ಗಾಡಿ ಮಾಡಿ ಕಳ್ಸಿರೋರು ಅಂತ ಅಂದ್ಬಿಟ್ಟು, ಇಲ್ಲೇ ಹತ್ರ ಅಲ್ವಾ ನಮ್ ಗಾಡಿಲೇ ತಗೊಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊಂಡ್ ಕರ್ಕೊಂಡ್ ಬಂದೆ. ನೋಡಿದ್ರೆ ಅಲ್ಲಿ ಈ ತರ ಆಯ್ತು. ಇವಾಗ ಸ್ವಲ್ಪ ದೂರ ಆಗುತ್ತೆ, ನೋಡೋಣ, ಇನ್ನೇನ್ ಮಾಡಕ್ಕಲ್ಲ, ಬಂದ್ಬಿಟ್ಟಿದೀವಿ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗಿ ಬರೋದು ಅಂತಂದ್ರೆ ಲೇಟ್ ಆಗುತ್ತೆ. ಒಂದು ಮನೆಗೆ ಹೋದ್ರೆ ಬೇರೆ ಏನಾದ್ರು ಒಂದ್ ಕೆಲ್ಸನ ಅಲ್ಲಿ ಬಿಲ್ಡಿಂಗ್ ಹತ್ರ ಹೋದ್ರೆ ಅಲ್ಲೂ ಸಿಕ್ಕಾಪಟ್ಟೆ ಕೆಲ್ಸಗಳೈತೆ. ಹಂಗಾಗಿ ಟೈಮ್ ಮತ್ತೆ ಬಂದು ತಗೊಳಕ್ಕಾಗಲ್ಲ. ನೆನ್ನೆನೇ ತಗೋಬೇಕಿತ್ತು, ನೆನ್ನೆ ಹಿಂಗ್ ಅನ್ಕೊಂಡ್ ನೆನ್ನೆನೂ ಬರ್ಲಿಲ್ಲ. ನೆನ್ನೆ ಟೈಮ್ ಎಷ್ಟು. ಇವತ್ತು ಗ್ರಾನೈಟ್ ಅವ್ರು ಬಂದಿಲ್ಲ, ಟೈಲ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಟೈಲ್ಸ್ ತಂದ್ಕೊಟ್ರೆ ನಾಳೆ ಬಂದು ಫಿಟ್ ಮಾಡ್ಕೊಟ್ಟು ಹೋಗ್ತಾರೆ. ಅವ್ರದ್ದೇನ್ ಜಾಸ್ತಿ ಕೆಲ್ಸ ಇಲ್ಲ. ಅದಕ್ಕೆ ಇವತ್ತು ಏನಾದ್ರು ಆಗ್ಲಿ ತಂದ್ಬಿಡ್ಬೇಕು ಅಂದ್ಬಿಟ್ಟು ಅಂಗಡಿ ಹತ್ರದಿಂದ ಹಾಗೆ ಹೊರಟಿದ್ದು. ಬನ್ನಿ ಇವಾಗ ಮತ್ತೆ ಬೇರೆ ಹತ್ರ ಕರ್ಕೊಂಡು ಹೋಗ್ತೀನಿ. ಇದು ನೋಡಿ ಹೋಲ್ಸೇಲ್ ಗೋಡೌನು. ನಮ್ಮ ಮನೆಗೆ ವೆಟ್ರಿಫೈಡ್ ಟೈಲ್ಸು, ಪ್ರತಿಯೊಂದು ಟೈಲ್ಸ್ ಐಟಮ್ ಎಲ್ಲ ಇಲ್ಲೇನೆ ತೊಗೊಂಡಿರೋದು. ತೋರಿಸ್ತೀನಿ ನೋಡಿ, ಇವ್ರದ್ದು ಡೀಟೇಲ್ ನೋಡಿ ಇಲ್ಲಿದೆ ಗೋಡೌನ್ ಇದು.
ರೆಡಿ ಆಗಿದ್ಯಾ?
ಏನು ಅಲ್ಲಿ ಮಾತಾಡ್ತಾ ಇದ್ದೀರಾ?
ನೆನ್ನೆನೇ ಫೋನ್ ಮಾಡಿರೋದು ನೀವು.
ಇದೆಲ್ಲ ಪಾರ್ಕಿಂಗ್ ಏನಾ?
ನೆನ್ನೆ ನೆನ್ನೆ ಗಾಡಿ.
ಇದು ಬಂತು ನಮ್ಮ ಮನೆ ವಾಶ್ರೂಮ್ ಟಾಯ್ಲೆಟ್. ಹಾಂ ಫ್ರೆಂಡ್ಸ್ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಎಲ್ಲ ಟೈಲ್ಸ್ ಬಿಲ್ಡಿಂಗು ಹೋಗ್ತಾ ಇದ್ದಾರೆ ನವೀನ್. ಈಗೇನಾದರೂ ಇಲ್ಲಿ ಟೈಲ್ಸ್ಗಳು ಪರ್ಚೇಸ್ ಮಾಡಬೇಕು ಅಂದರೆ ಅಲ್ಲಿ ನಂಬರ್ಸು ಹಾಕಿದ್ದಾರೆ ನೋಡಿ ಅವ್ರದ್ದು. ಹೋಲ್ಸೇಲ್ ಪ್ರೈಸು ಮತ್ತು ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದೆ. ಹೊಸ್ದಾಗಿ ಬರುವಂಥ ಐಟಮ್ಸ್ ಎಲ್ಲ ಬರುತ್ತೆ. ಫ್ರೆಂಡ್ಸ್ ತೊಗೊಂಡಾಯ್ತು, ಇವಾಗ ಗಾಡಿ ಲೋಡ್ ಮಾಡ್ತಾರೆ. ಅಲ್ಲಿಗೂ ಇಲ್ಲಿಗೂ ಇಪ್ಪತ್ತು ರೂಪಾಯಿ ಡಿಫ್ರೆಂಟ್ ಅಲ್ಲ, ಸ್ಕ್ವೇರ್ ಫೀಟ್ಗೆ ಇಪ್ಪತ್ತು ರೂಪಾಯಿ ಡಿಫ್ರೆಂಟ್ ಅಂದರೆ ಎಷ್ಟು ಸಾವಿರ ಕಮ್ಮಿ ಆಯ್ತಪ್ಪಿ?
ಹದಿನೈದು ಸಾವಿರ.
ಹದಿನೈದು ಸಾವಿರ ಕಡಿಮೆ ಆಯ್ತು ನಮಗೆ ಬೇಕಾಗಿರೋಷ್ಟು ಸ್ಕ್ವೇರ್ ಫೀಟ್ಗೆ. Wholesale, full wholesale price. ಇಲ್ಲಿಂದ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ, ಶೋರೂಮ್ಗಳಿಗೆಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ನಾನು ಅವಲೇ ಡೀಟೇಲ್ಸ್ದು ಫೋಟೋ ತೆಗ್ದಿದ್ದೀನಲ್ವಾ ಆ ವಿಡಿಯೋದಲ್ಲಿ, ಅದನ್ನು
ಗಾಡಿ.
ನಾ ಕಾಲ್ ಮಾಡಿಕೊಂಡು ನೀವು ಬೇಕಾದರೆ ಬರ್ಬೋದು. ಇಲ್ಲಾಂದರೆ ಯಾರಾದರೂ ನಂಗೆ ಕಮೆಂಟ್ ಮಾಡಿದ್ರೆ ನನ್ನ ನಂಬರ್ ಕೂಡ ಕಳಿಸ್ತೀನಿ ಅವ್ರ ಮೇಡಮ್ದು. ನಾವು ರೆಗ್ಯುಲರಾಗಿ ಅಂದರೆ ಪೂರ್ತಿ ನಮ್ಮ ಬಿಲ್ಡಿಂಗ್ ಪೂರ್ತಿ ನಾವು ಇಲ್ಲೇ ಟೈಲ್ಸ್ನ ತೊಗೊಂಡಿರೋದು. ಕಲೆಕ್ಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ, ಎಲ್ಲ ಥರನೂ ಅವೈಲಬಲ್ ಇದೆ. ವುಡನ್ ಟೈಲ್ಸು ಫ್ಲೋರಿಂಗ್ಗೆ, ವಾಲ್ಗೆ, ಪಾರ್ಕಿಂಗ್ಗೆ, ಬಾತ್ರೂಮ್ಗೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ತೊಗೊಂಡು ಇವಾಗ ಅಲ್ಗೂ ಇಲ್ಗೂ ನೋಡಿ ಎಷ್ಟು ಪ್ರೈಸು ಡಿಫ್ರೆಂಟ್ ಅಂತ. ನಾವು ಇವಾಗ ಬೇಡ ಅಂದ್ಬಿಟ್ಟು ಅಲ್ಲೇ ತೊಗೊಂಡಿದ್ರೆ ಹತ್ರ ಅಂದ್ಬಿಟ್ಟು ಎಷ್ಟು ದುಡ್ಡು ಹೋಗಿರೋದು ಯಪ್ಪ. ಅದಕ್ಕೆ ನಿಧಾನಕ್ಕೆ ಹುಡುಕಿ ತೊಗೋಬೇಕು. ಈ ಥರ ಎಲ್ಲ ಆಗುತ್ತೆ ಕಾಮನ್ ಆಗಿ ಮನೆ ಕಟ್ಟಿಸ್ಬೇಕಾದ್ರೆ. ಒಂದೊಂದು ನಮಗೂ ಗೊತ್ತಾಗುತ್ತೆ, ಗೊತ್ತಾಗಲ್ಲ, ನಾವು ಏಮಾರ್ತೀವಿ. ಇವಾಗ ಟೈಲ್ಸ್ನ ತೊಗೊಂಡು ಇಲ್ಲಿಂದ ಪ್ಲೈವುಡ್ ಶೀಟ್ ತೊಗೊಂಡಿದ್ವಲ್ಲ ಅಂಗಡಿ, ಅಲ್ಲಿಗೆ ಹೋಗಬೇಕು. ಅಲ್ಲೂ ಸ್ವಲ್ಪ ಕೆಲವೊಂದು ಐಟಮ್ಸ್ ಬೇಕು ಅಂತ ನಮ್ಮ ಕಾರ್ಪೆಂಟರ್ ಫೋನ್ ಮಾಡಿದರು. ಸರಿ ಅಂದ್ಬಿಟ್ಟು ಬರ್ತೀವಿ ಅಂತಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಬನ್ನಿ.
ಇವಾಗ ನಾವಿಲ್ಲಿ ಕಾರ್ಪೆಂಟ್ರು ಬಂದಿದ್ದರು ಅಂತ ಹೇಳಿದ್ನಲ್ವ, ಫೋನ್ ಮಾಡಿದರು ಅಂತ, ಅವರು ಕೂಡ ಬಂದರು. ಕೆಲವೊಂದಿಷ್ಟು ಲ್ಯಾಮಿನೇಟ್ಗಳು ಖಾಲಿಯಾಗಿತ್ತು, ಬೇಕು ಅಂತ ಹೇಳಿದ್ರು. ಸರಿ ಆಯಿತು ಬನ್ನಿ ಅಂತ ಅಂದ್ಬಿಟ್ಟು ಬಂದು, ಜೊತೆಗಿಲ್ಲಿ ಹ್ಯಾಂಡಲ್ಸ್ಗಳು ಅದನ್ನೆಲ್ಲನೂ ನೋಡ್ತಾ ಇದ್ದೆ. ಹ್ಯಾಂಡಲೆಲ್ಲ ನಮ್ಮ ಮನೆಗೆ ಮೇನ್ ಡೋರ್ಗೆಲ್ಲ ಆಲ್ರೆಡಿ ತಂದಿದ್ದೀವಿ. ಲ್ಯಾಮಿನೇಟ್ಗಳು ಕೆಲವೊಂದಿಷ್ಟು ಇನ್ನೂ ಸಣ್ಣ ಪುಟ್ಟ ಐಟಮ್ಸ್ ಇರುತ್ತಲ್ವ, ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಆರ್ಡರ್ ಮಾಡಿ ಹೇಳಿದ್ರೆ ಅವರೇ ಹಾಕಿ ಕಳಿಸ್ತಾರೆ. ಕಿಚನ್ ಲ್ಯಾಮಿನೇಟ್ ಖಾಲಿಯಾಗಿತ್ತು ನಮ್ಮದು, ಅಕ್ರಾಲಿಕ್ ಶೀಟು.
ಫ್ರೆಂಡ್ಸ್, ಇವಾಗ ಮನೆ ಹತ್ರ ಬಂದು ಟೈಲ್ಸ್ ಇಳಿಸ್ಕೊಳಕ್ಕೆ ಯಾರೂ ಇಲ್ಲ. ನೋಡ್ತಾವ್ರು ನಮ್ಮ ಮನೆಯವರು.
ಅದು ಈ ಸೈಡ್ ಮಾತಾಡ್ತು.
ಅಯ್ಯೋ, ಇದಕ್ಕೆಲ್ಲ ಪೈಂಟ್ ಬೇರೆ ಹೊಡೆದ್ಬಿಟ್ಟು ಅವ್ರ ಬಟ್ಟೆಗೆಲ್ಲ ಟಚ್ ಆಯ್ತೈತಿ.
कौन सा ओ महेश
ಏನು ಮಾಡಿರೋದಮ್ಮ ಅದು?
मार्बल वाला. ಮಾರ್ಬಲ್.
ಹಾಂ, ಪೈಂಟ್ ನೋಡಿ ಈ ಥರ ಸಿಂಪಲಾಗಿ ಹೊಡ್ಸಿರೋದು. ಇದು ಯಾವುದಕ್ಕೆ ಮ್ಯಾಚ್ ಮಾಡಿರೋದು ಅಂದರೆ ನಮ್ಮದು ವುಡ್ ವರ್ಕ್ ಬಂದೈತಲ್ವಾ ಕಿಚನ್ನು, ಅದಕ್ಕೆ ಮ್ಯಾಚ್ ಮಾಡಿ ಕಾಂಟ್ರಾಸ್ಟ್ ಮಾಡಿ ಡಾರ್ಕು, ಇನ್ನೊಂದು ಲೈಟ್ ಫುಲ್ಲು ಲೈಟ್ ಕಲರ್, ಒಂಥರ ಕ್ರೀಮ್ ಕಲರ್ ಚೆನ್ನಾಗೈತೆ ಡೈರೆಕ್ಟಾಗಿ ನೋಡೋಕ್ಕಲ್ವ ನೀನು, ಚೆನ್ನಾಗಿ ಬಂದೈತೆ ಒಂಥರ ಕಲರ್, ತುಂಬ ಓವರ್ ಥರ ಇಲ್ಲ, ತುಂಬ ಚೆನ್ನಾಗಿ ಬಂದೈತೆ. ಇದೆ ಸೇಮ್ ಇದಕ್ಕೆ ಕಾಂಟ್ರಾಸ್ಟ್ ಮಾಡಿ ನೋಡಿ ಈ ಕಲರ್ ಮಾಡಿಸಿರೋದು. ಒಂದು ವಾಲಿಗೆ ಮಾತ್ರ ಡಾರ್ಕು, ಇನ್ನೊಂದು ಮೂರು ವಾಲ್ಗೆ ಲೈಟು. ಇದನ್ನು ಅಷ್ಟೇ ಸೇಮ್ ರೂಮಿಗೆ ಒಂದು ವಾಲ್ ಡಾರ್ಕು, ಮೂರು ವಾಲು ಲೈಟ್ ಮಾಡಿಸಿದ್ದೀವಿ ಈ ಥರ. ಎಲ್ಲ ಊಟ ಮಾಡಿ ರೆಸ್ಟ್ ಮಾಡ್ತಾಯಿದ್ದಾರೆ. ಒನ್ ಅವರ್ ಕೆಲಸ ಮಾಡಲ್ಲ ಅವ್ರು, ಊಟ ಮಾಡಿ ರೆಸ್ಟ್. ನೋಡಿ ಇದನ್ನು ಅಷ್ಟೇ ಸೇಮ್ ಪೈಂಟ್ ಕೆಲಸನೂ ನಡೀತಾ ಐತೆ. ದೇವ್ರ ಮನೆಗೆಲ್ಲ ನಿನ್ನೆ ಬಂದು ಗ್ರಾನೈಟ್ ಅವರು ಈ ಥರ ಸ್ಲ್ಯಾಬ್ ಎಲ್ಲ ಹಾಕವ್ರೆ ದೇವ್ರ ಮನೆದು. ಕಲರ್ ಪೈಂಟ್ ಕಲರು ಕೂಡ ಇಷ್ಟ ಆಯಿತು, ಚೆನ್ನಾಗಿ ಬಂದೈತೆ. ಮೇನ್ ಡೋರ್ಗೆ ಈ ಥರ ಪೈಂಟ್ ಮಾಡೋರೆ. ನಮ್ಮ ಮನೆದೆಲ್ಲ ಪಾಲಿಶ್ ವುಡ್ಡು, ಇದು ಬಂದು ಈ ಥರ paint same wood colour paint ಮಾಡೋರು.
ಇದು ಬಂದು ನೆಕ್ಸ್ಟ್ ಡೇ ಮಧ್ಯಾಹ್ನ ಕಾ ಅದೇ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಬಂದರು ಅಂತ ಅಂದ್ಕೊಂಡ್ರೆ, ಇಲ್ಲಿ ಬಂದು ನಂದು ಬರ್ಡೇ ಇತ್ತಲ್ವ, ನಮ್ಮ ಅತ್ತೆ ರಿಂಗ್ ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಬೇಡ ಅಂತ ಹೇಳ್ದೋ, ಆದ್ರೂ ತಗೋ ನಾನೇನು ಕೊಡಿಸಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಬಂದು ನಾನು ಮತ್ತು ನಮ್ಮ ಅತ್ತೆ ನವೀನ್ ಮೂರು ಜನ ಬಂದು ಹಾಗೇ ರಿಂಗು ನೋಡಿಬಿಟ್ಟು ತೊಗೊಂಡು ಜೊತೆಗೆ ಹಂಗೆ ಪಾಪನ ಪಿಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ಇಲ್ಲಿ ರಿಂಗಲ್ಲಿ ಅಷ್ಟೊಂದೇನು ಕಲೆಕ್ಷನ್ ಇರಲಿಲ್ಲ ಫ್ರೆಂಡ್ಸ್. ನಾವು ಇಲ್ಲಿ ಲೋಕಲಲ್ಲಿ ತೊಗೋತೀವಲ್ವ ಯಾವಾಗಾದರೂ, ಅದೇ ಶಾಪ್ಗೆ ಬಂದಿದ್ದೋ ನಾವು ಇಲ್ಲಿ. ಅದು ಬೇರೆ ನಂದು ಸೈಜು ಬೇರೆ ಚಿಕ್ಕ ಕೈ ಬೆರಳ್ದು, ಅದು ಸೈಜು ಕೂಡ ಸಿಗ್ತಾ ಇರಲಿಲ್ಲ. ಒಂದೇ ಒಂದು ರಿಂಗ್ ಮಾತ್ರ ಇತ್ತು. ಸರಿ ಅದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ರು. ಇಲ್ಲಿ ಬಂದು ಏನು ನೋಡ್ತಾ ಇದ್ದಾರೆ, ನೆಕ್ಲೆಸು ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ತೆಗೆಸ್ದೆ ನೋಡೋಣ ಅಂತ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದು ಕಡಿಮೆ ಗ್ರಾಮ್ ಇತ್ತು, ಇಪ್ಪತ್ನಾಲ್ಕು ಗ್ರಾಮು ಇಪ್ಪತ್ತ್ಮೂರು ಗ್ರಾಮು ಅಷ್ಟೇ ಫ್ರೆಂಡ್ಸ್ ಇದ್ದಿದ್ದು ಇದು ಇದ್ದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕತ್ತಿಗೆ, ಕತ್ತಿನ ತುಂಬಾ ಕುತ್ಕೊತಿತ್ತು. ನಾನು ನನ್ನ ನೆಕ್ಲೆಸ್ ತೊಗೊಂಡಾಗ ಅದಿಷ್ಟ ಆಗಿತ್ತು, ಇವಾಗ ಇದಿಷ್ಟ ಆಯಿತು.
ಒಂದೊಂದು ಸಲ ಹಂಗೆ ಡಿಸೈನ್ ಚೇಂಜ್ ಆದಂಗೆ ಒಂದೊಂದು ಒಂದೊಂದು ಇಷ್ಟ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇಪ್ಪತ್ತೈದು ಗ್ರಾಮ್ ಇದೆ, ತುಂಬಾ ಚೆನ್ನಾಗಿತ್ತು, ಒಂಥರ ಹೆವಿ ಥರ ಕಾಣಿಸುತ್ತೆ. ಇವಾಗ ಇಲ್ಲೆಲ್ಲ ನೋಡಿಕೊಂಡು ರಿಂಗ್ನ ಪರ್ಚೇಸ್ ಮಾಡಿ ಇಲ್ಲಿಂದ ಡೈರೆಕ್ಟು ಫೋಟೋ ಶಾಪ್ ಹತ್ರ ಬಂದು, ಏನಕ್ಕಪ್ಪ ಅಂತಂದರೆ ಹೊಸ ಮನೆಗೆ ಹೊಸ ಫೋಟೋ ಬೇಕಲ್ವಾ, ಇವಾಗೆ ಆರ್ಡರ್ ಮಾಡಿದ್ರೆ ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಮಾಡ್ಕೊಡೋದಕ್ಕೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ನಮ್ಗೆ ಯಾವ್ದು ಬೇಕು ಆರ್ಡರ್ ಮಾಡೋಣ ಅಂತ ಬಂದು, ನಮ್ಮನೆ ದೇವ್ರು ಬಂದು ಕಾಳಭೈರವೇಶ್ವರ, ಆದಿಚುಂಚನಗಿರಿ ಕಾಳಭೈರವೇಶ್ವರ. ಆದರೆ ನನಗಿಲ್ಲಿ ತಿರುಪತಿ ತಿಮ್ಮಪ್ಪನ ಫೋಟೋಸ್ ಅಂತೂ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಫೋಟೋ ಅಂತೂ ತುಂಬಾ ಚೆನ್ನಾಗಿತ್ತು, ಅಟ್ರಾಕ್ಷನಾಗಿ ಕಾಣಿಸ್ತಿತ್ತು, ಅಂಗಡಿಗೆ ಹೈಲೈಟ್ ಆಗಿತ್ತು ತುಂಬ ದೊಡ್ಡದಾಗಿ. ಕಾಳಭೈರವೇಶ್ವರನ ಫೋಟೋ ನಾವು ಇದರಲ್ಲಿ ನೋಡ್ತಾ ಇದ್ದೋ, ಸೈಜ್ ಎಲ್ಲ ಎಷ್ಟು ಬೇಕು ಏನು ಅಂತೇಳಿ. ಇಲ್ಲೆಲ್ಲ ಆರ್ಡರ್ ಮಾಡಿ ಅಡ್ವಾನ್ಸ್ ಪೇ ಮಾಡಿ ಇಲ್ಲಿಂದ ರಿಷಿ ಸ್ಕೂಲ್ ಹತ್ರ ಹೋದೋ ಪಾಪನ ಪಿಕ್ ಮಾಡೋಣ ಅಂತ. ಇಲ್ಲಿ ಬಂದು ರಿಷಿ ನೋಡ್ತಾ ಇರ್ಬೋದು, ಇದು ಇದು ಬಂದು ಅವ್ನ ಕ್ಲೋಸ್ ಫ್ರೆಂಡು, ಅವ್ನ ಚೈಲ್ಡ್ಹುಡ್ ಫ್ರೆಂಡು ಅಂತಲೇ ಹೇಳ್ಬೋದು. ಪ್ರೀ ನರ್ಸರಿಯಿಂದ ಹಿಡ್ದು ಇವಾಗ ಅವ್ನು ಯು ಕೆ ಜಿ ನಮ್ಮ ಪಾಪು. ಅವತ್ತಿಂದ ಇವತ್ತಿನ ತನಕನೂ ಫಸ್ಟ್ ಫ್ರೆಂಡು ಬೆಸ್ಟ್ ಫ್ರೆಂಡ್ ಅವನೇ. ಕ್ಲಾಸಿಗೆ ಹೋದ ಮೊದಲನೇ ದಿನದಿಂದನೂ ಇವನೇ ಫ್ರೆಂಡ್ ಅವನಿಗೆ, ಅವನಿಗೂ ಕೂಡ ಅಷ್ಟೇ ಇವನೇ ಫ್ರೆಂಡು. ಅವನ ಹೆಸರು ಕುಶಿಕ್ ಅಂತ. ಇವನು ರಿಷಿ ಕುಶಿಕ್ಕು ತುಂಬಾ ಕ್ಲೋಸ್ ಫ್ರೆಂಡ್ಸು. ಫೋನ್ ಮಾಡಿದ್ರು ಅದೇ ಥರನೇ ಮಾತಾಡ್ತಾರೆ, ಅದೇ ಥರ ಬಾಂಡಿಂಗ್ ಇದೆ. ಜಗಳ ಮಾಡೋದು, ಮುನ್ಸ್ಕೊಳ್ಳೋದು ಅದೆಲ್ಲ ನಾನು ನೋಡಿದ್ದೀನಿ. ಇವ್ರ ಫ್ರೆಂಡ್ಶಿಪ್ಪಲ್ಲಿ ಇನ್ನೂ ಸದ್ಯ ಅದು ಯಾವುದೂ ಇಲ್ಲ. ತುಂಬ ಹಚ್ಕೊಂಡಿದ್ದಾರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ. ಹಾಗೆ ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದು ಬರ್ತಡೇಗೆ ಡ್ರೆಸ್ ಕೊಡಿಸ್ತೀನಿ ಅಂತಂದರು ನವೀನು. ಇಲ್ಲಿ ಬಂದಿದ್ದೀವಿ ರಾಯಲ್ ಕಲೆಕ್ಷನ್ ಅಂತೇಳಿ ತೊಗೋತಾ ಇದ್ದೀನಿ ಇವಾಗ.
ಫ್ರೆಂಡ್ಸ್ ಬಟ್ಟೆನೂ ಕೂಡ ತಗೊಂಡಿದ್ದಾಯ್ತು, ಬರ್ತಡೇದೆಲ್ಲ ಶಾಪಿಂಗ್ ಆಯ್ತು. ನಮ್ಮ ಅತ್ತೆ ಬಂದು ರಿಂಗ್ ಕೊಡ್ಸಿದ್ರು, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ಥರ ಐತೆ ಅಂದ್ಬಿಟ್ಟು. ಏನು ಕೊಡ್ಸಿಲ್ಲ ಮದುವೆ ಆದಾಗಿಂದ ಅಂತ ಅಂದ್ಬಿಟ್ಟು ರಿಂಗ್ ಕೊಡ್ಸಿದ್ರು. ನಮ್ಮ ರಿಷಿ ನೋಡಿ ಏನಂತ ಹೇಳ್ತಾರೆ, ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳು ಅಂತ. ಅವ್ರ ಅಜ್ಜಿ ಹತ್ರ ನೂರು ರೂಪಾಯಿ ಇಸ್ಕೊಂಡು ಅಮ್ಮ ತಗೋ ಇದ್ರಲ್ಲಿ ಏನಾದ್ರು ತಗೋ ಅಂತ ಅಂದ್ಬಿಟ್ಟು ಕೊಟ್ಟವನೆ, ಅದನ್ನ ಹೇಳ್ತಾವನೆ. ಅವನೇ ಸೇವಿಂಗ್ಸ್ ಮಾಡೋನೆ ಫ್ರೆಂಡ್ಸ್, ಎಂಟು ಸಾವಿರ ಸೇವಿಂಗ್ಸ್ ಮಾಡೋನೆ. ಟೆನ್ ಟೆನ್ ರುಪೀಸು ಟ್ವೆಂಟಿ ರುಪೀಸ್ನೆಲ್ಲನೂ ನಾನು ಕೊಡ್ತೀವಲ್ಲ, ಅವರಪ್ಪ ಎಲ್ಲಾದ್ರೂ ಚೇಂಜ್ ಬಿದ್ದಿದ್ದಾಗ ಮನೇಲಿ ಏನಾದ್ರು ಕಾಸಿರುತ್ತಲ್ಲ ಅದನ್ನೆಲ್ಲ ತೆಗ್ದು ಒಂದು ಉಂಡಿಗೆ ಹಾಕಿದ, ಎಂಟು ಸಾವಿರ ಆಗಿತ್ತು. ಹಾಗೆ ತೆಗ್ದಿಟ್ಟಿದ್ದೀನಿ. ಗುರುಪ್ರವೇಶಕ್ಕೆ ನಿನಗೆ ಬಟ್ಟೆ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ತೆಗ್ದಿಟ್ಟಿದ್ದೀನಲ್ವ ಮಗ್ನೆ. ಕೂಚೋ, ಕಾಣಿಸಲ್ಲ ನೀನು, ಸೀಟ್ ಮೇಲೆ ಕೂಚೋ. ಇವಾಗ ಊಟ ಏನಾದರೂ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಹಂಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ರಲ್ವ, ಅವ್ರಿಗೆ ಸಮೋಸ ಮತ್ತೆ ಜಿಲೇಬಿ ಆ ಥರದ್ದೆಲ್ಲ ಇಷ್ಟ ಆಗುತ್ತೆ, ತಗೊಂಡೋಗಿ ಕೊಡ್ತೀವಿ, ಕೊಡ್ತಾ ಇರ್ತೀವಿ.
ಸಮೋಸ ತಗೊಂಡೋಗ್ಬಿಟ್ಟು
ಹಿಂದಿಯವರಲ್ವ ಅವರು, ಪಾಪ ಅವ್ರು ಅದನ್ನೇ ತಿನ್ನೋದು ಜಾಸ್ತಿ ಲೈಕ್ ಮಾಡ್ತಾರೆ. ಸರಿ ಅಂದ್ಬಿಟ್ಟು ಬೆಳಗ್ಗೆ ಒಂದು ರೌಂಡ್ ಟೀ ಕಾಫಿ ಎಲ್ಲ ಬೆಳಗ್ಗೆ ಒಂದ್ಸಲ ಟೀ ಕಾಫಿ ಅದನ್ನೆಲ್ಲ ತಗೊಂಡೋಗಿ ಕೊಟ್ಟಿದ್ದು.
I like to eat
ಇವಾಗ ಹಾಗೆ ನಾವು ಊಟ ತಗೊಂಡು ಅದು ಊಟ ಇಲ್ಲೇ ಮಾಡ್ಬಿಟ್ಟು ಹೋಟ್ಲ್ ಹತ್ರ ಬಂದು ಏನಾದರೂ ತಿನ್ಬಿಟ್ಟು ಅವರಿಗೂ ಬಿರಿಯಾನಿ ಏನಾನ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ದೊಣ್ಣೆ ಬಿರಿಯಾನಿ.
ಇಲ್ಲಿ ಹಳ್ಳಿ ಮಸಾಲ ಮಿಸ್ ಅಂತ ಹೋಟೆಲ್ ಇದೆ, ಅಲ್ಲಿ ಏನಾದ್ರು ತಿನ್ಕೊಂಡು ಅವ್ರಿಗೆ ಹಂಗೇನೆ ಜಿಲೇಬಿ ಕಚೇರಿ ತಗೊಂಡು ಮನೆ ಹತ್ರ ಹೋಗಿ ಕೊಟ್ಬಿಟ್ಟು ದೊಣ್ಣೆ ಬಿರಿಯಾನಿನೇ ತಿನ್ನೋದು ಕೊಟ್ಬಿಟ್ಟು ಹೋಗ್ಬೇಕು.
ಆ ಹುಲಿ ಮಸಾಲ ದೊಣ್ಣೆ ಬಿರಿಯಾನಿ.
ಬರ್ತಡೇ ಈ ಥರ ಇತ್ತು. ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಅದಕ್ಕೆ ನಂಗೆ ದೊಣ್ಣೆ.
ಪಿಂಕ್ ಕಲರು ತುಂಬಾನೇ ಚೆನ್ನಾಗಿದೆ. ತೌಸಂಡ್ ಅಂಡ್ ನೈನ್ ಟ್ವೆಂಟಿನೋ ನೈನ್ ಫಾರ್ಟಿನೋ ಆಯಿತು. ಟೂ ತೌಸಂಡ್ ಟೂ ಹಂಡ್ರೆಡ್ ಅದು. After discount thousand and nine twenty ಏನೋ ಪೇ ಮಾಡಿದೆ. ತುಂಬಾನೇ ಚೆನ್ನಾಗಿದೆ. ಡ್ರೆಸ್ನ ತೋರ್ಸಲ್ಲ, ವೇರ್ ಮಾಡಿದಾಗ ತೋರಿಸ್ತೀನಿ. ಬರ್ತಡೇ ದಿನ, ನಾಳೆನೇ ಬರ್ತಡೇ. ರಿಂಗ್ನ ಬಂದು ಇವಾಗ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನ್ನ ಮಗನ್ಗಂತೂ ಅಮ್ಮ ಎಷ್ಟು ಪ್ರೀತಿ ಬಂದ್ಬಿಟ್ಟೈತೆ ನನ್ನ ಮೇಲೆ, ನನ್ನ ಬಂಗಾರ ಮಗುಗೆ ಅಲ್ವಾ ಮಗನೇ? ಮೂತಿಕಮ್ಮ ಅಮ್ಮಂಗೆ ನಿಂಗೆ ಏನು ಬೇಕು ತಗೊಳಮ್ಮ, ನನ್ನ ದುಡ್ಡಲ್ಲಿ ನಿಂಗೆ ಏನು ಬೇಕು ತಗೊಳಮ್ಮ ಅನ್ನುತ್ತೆ ಪಾಪ ಅದು. ನವೀನು ಲಾಸ್ಟ್ ಇಯರ್ ಬಂದು ಇಯರಿಂಗ್ ಕೊಡಿಸಿದ್ರು, ಇದಲ್ಲ ಇನ್ನೊಂದು ಇಯರಿಂಗ್ ಕೊಡಿಸಿದ್ರು. ಮುಂದೆ ಮೊದಲೇನೆ ಬರ್ತಡೇ ನಾನು ಫಿಫ್ಟೀನ್ ಡೇಸ್ ಐತೆ ಅನ್ನುವಾಗೇನೆ ಕೊಡಿಸಿದ್ರು ಇಯರಿಂಗ್ನ. ಬರ್ತಡೇಗೆ ಬಂದ್ಬಿಟ್ಟು ಬ್ಯಾಂಗಲ್ ಕೊಡಿಸಿದ್ರು ನನಗೆ, gold bangle, thirty two grams gold bangle ಕೊಡಿಸಿದ್ರು last year. ಅದನ್ನ ಬರ್ತಡೇ ದಿನ
ನಾನು ಸ್ಕೂಲಲ್ಲಿ ಮ್ಯಾಮ್ನೆಲ್ಲ ಕರಿತೀನಿ.
ಆಯ್ತು, ಅದನ್ನ ಬರ್ತಡೇ ದಿನ ಇರೋ ಮಾತಾಡಬೇಡ, ಅದನ್ನ ಬರ್ತಡೇ ದಿನ ನವೀನೇನೆ ಕೈಗೆ ಹಾಕಿದ್ರು. ಅದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಲಾಸ್ಟ್ ಇಯರ್ ನಾವು ದೇವ್ರು ಮಾಡಿದ್ದು ಅಲ್ವಾ, ಮನೆ ದೇವ್ರನ್ನ, ಅವತ್ತಿನ ದಿನನೇ ಮಾಡಿದ್ದು, ನನ್ನ ಬರ್ಡೇ ದಿನನೇ ಮಾಡಿದ್ದು, ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದು. ನನ್ಗೆ ತುಂಬ ಇಷ್ಟ ಆಗಿರೋ ಕೇಕುನು ಕೂಡ ಚಿಕ್ಕ ವಯಸ್ಸಿಂದ ಆ ಥರ ಬಾರ್ಬಿ ಕೇಕ್ ಕಟ್ ಮಾಡಬೇಕು ಅಂತ ಇಷ್ಟ ಇತ್ತು. ನಮ್ಮ ಮನೆಯವ್ರು ಅದೇ ಚಿಕ್ಕ ಮಕ್ಳಿಗೆ ತಂದಂಗೆ ಅದೇ ಕೇಕ್ ತೊಗೊಂಡು ಬಂದಿದ್ರು, ಮತ್ತು ಬ್ಯಾಂಗಲ್ ಎಲ್ಲ ಕೊಡಿಸಿದ್ರು. ಈ ವರ್ಷ ಗೊತ್ತಿದೆ ಅಲ್ವಾ, ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಹೆವಿ ಗೋಲ್ಡ್ ಏನೂ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, ನಾವೇನು ತೊಗೊಳ್ಳಿಲ್ಲ. ನಮ್ಮ ಅತ್ತೆನೇ ಇಷ್ಟಪಟ್ಟು ರಿಂಗ್ ಕೊಡಿಸಿರೋದು. ಅಲ್ಲಿ ಹಾಗೂ ಕೂಡ ಒಂದು ನೆಕ್ಲೆಸ್ ಕೂಡ ಇಷ್ಟ ಆಯಿತು, ನೋಡೋಣ ಫ್ಯೂಚರಲ್ಲಿ ತಗೋಬೋದಲ್ವಾ ಅಂತ ಅಂದ್ಬಿಟ್ಟು ನನ್ನ ನೆಕ್ಲೆಸ್ ತಗೊಂಡಾಗ ಆ ಡಿಸೈನ್ ಇಷ್ಟ ಆಗಿ ತಗೊಂಡಿದ್ದೆ.
ಇಟ್ಕೋಪ್ಪ. ಅಲ್ಲಿ ಏನಾದ್ರು ಇಟ್ಕೋಬಾರ್ದು.
ಇವಾಗ ಆ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಫ್ರೆಂಡ್ಸ್. ನನ್ನ ಕತ್ತಿ ವೇರ್ ಮಾಡಿ ವಿಡಿಯೋ ತೆಗ್ದಿದ್ದೀನಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು.
ಅಲ್ಲಿ ಏನಾಯ್ತು?
ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಯಿತು. ಕಚೋರಿ ತಗೊಳ್ಳೋಣ ಅಂತ ನಿಲ್ಸಿದೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆಪ್ಪ. ರಿಂಗ್
ಅವಾಗೇನು ಮಳೆ ಚೆನ್ನಾಗ ಹೋಯ್ತು.
ರಿಂಗ್ನ ನಾನು ಇಲ್ಲೇ ತೋರಿಸ್ಬಿಡ್ತೀನಿ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸಿಂಪಲಾಗಿ ಚೆನ್ನಾಗಿದೆ, ತ್ರೀ ಗ್ರಾಮ್ಸಲ್ಲಿ. ಮತ್ತು ಸ್ಟೋನ್ ಎಲ್ಲ ಇರೋದೆಲ್ಲ ತೊಗೊಂಡ್ರೆ ವೇಸ್ಟ್. ನನ್ನ ಮಗ ತೋರಿಸ್ತಾನೆ, ತೋರ್ಸು ಹಂಗೆ ತೋರ್ಸು, ಹಂಗೆ ಬಾಕ್ಸಲ್ಲಿ ತೋರಿಸ್ಬೇಕು, ಅದು ಬಿಚ್ಚಂಗಿಲ್ಲ. ಇರಿರು ಇರಿರು ಏನ ಬಿಡಿಲಿ. ಹಾಂ ಸರಿ, ನಾನು ನೀಟಾಗಿ ತೋರಿಸ್ತೀನಿ ಇರವ, ನಿಂಗೆ ಕಾಣಿಸಲ್ಲ. ಕೈ ತೆಗಿ ಕೈ ತೆಗಿ. ಇರು ಇರು ಋಷಿ, ಅಯ್ಯೋ ಅಯ್ಯೋ ನನ್ನ ಮಗನಿಗೆ ನೋಡಿ ಫ್ರೆಂಡ್ಸ್, ನಾನು ಬೇಕಾದ್ರೆ ಪಿಕ್ನ ಸೈಡಲ್ಲಿ ಹಾಕ್ತೀನಿ. ರಿಷಿ ಕಾಣಿಸಲ್ಲ ಇರವ, ನೋಡಿ ಈ ಥರ ಹಂಗ ಹತ್ರಕ್ಕೆ ತೋರಿಸ್ಬಾರ್ದು. ಕೈ ತೆಗಿ ಚಿನ್ನೋ, ಈ ಥರ. ನಾನು ಇದ್ರ ಪಿಕ್ನ ಸೈಡಲ್ಲಿ ಹಾಕ್ತೀನಿ, ನಾಳೆ ವೇರ್ ಮಾಡ್ತೀನಿ, ಮತ್ತೆ ಹಾಕಲ್ಲ, ನಾಳೆ ಹಾಕೊಂತೀನಿ. ಹಾಂ ಕಳ್ದಾಕ್ಬಿಡ್ತೀವಿ ಕೊಡು ಮಗನೇ.
ನಾಳೆ ಅಮ್ಮನ್ ಬರ್ತಾಳೆ, ಅಮ್ಮ ಅದಕ್ಕೆ ನಾಳೆ ಹಾಕತೀನಿ ಅಂತಾರೆ.
ಹ್ಞೂ ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯವರು ಕಚೋರಿ ಪಾರ್ಸಲ್ ಮಾಡಿಸ್ಕೊಂಡು ಬಂದರು.
ಜ್ಯೋತಿ ಕಳ್ಸಿರೋದು ನೋಡಿದೆ.
ಇದೇನು ನೋಡ್ತೀನಿ, ಇದೇನು ಕಚೋರಿನ ಏನಿದು?
ಸಮೋಸ.
ಸಮೋಸ. ಸಮೋಸ ನೋಡಿ ಮೆಣಸಿನ್ಕಾಯಿ ಹಾಕಿ ಕೊಟ್ಬಿಟ್ಟವ್ರೆ, ಬಿಸಿ ಬಿಸಿ ಐತೆ. ಜಿಲೇಬಿ ಇನ್ನೂ ರೆಡಿ ಆಗಿಲ್ವಂತೆ, ಅದಕ್ಕೆ ನಮ್ಮ ಮನೆಯವ್ರು ಬರೀ ಸಮೋಸ ಮಾತ್ರ ತಂದವ್ರೆ. ನಾವು ಸಮೋಸ ತಗೊಂಡು ಬಂದು ನಮ್ಮ ಮಾವ ಜ್ಯೂಸ್ ತಂದವ್ರೆ, ನಮ್ಮಮ್ಮ ಟೀ ಕಳ್ಸವ್ರೆ.
क्या भी नहीं बनाया भैया, खाली समोसा.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.